ಹನುಮ ಜಯಂತಿ ಕಾರ್ಯಕ್ರಮ ಎಲ್ಲ ಕಡೆ ನಡೆಯುತ್ತೆ ಹನುಮಂತನ ಪೂಜೆ ಮಾಡುವಂಥದ್ದು ಬಿಜೆಪಿಯವರಲ್ಲ ಇತರೆ ಸಮುದಾಯದವರು ಬಿಜೆಪಿಯವರಿಗೂ ಹನುಮನಿಗೂ ಬಹಳ ದೂರ ದೂರ ಆದರೆ ಆ ಬ್ಯಾಕ್ವರ್ಡ್ ಕಮ್ಯುನಿಟಿನ ಓಲೈಸಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಹನುಮ ಜಯಂತಿನ ದಿನಗಳಲ್ಲಿ ಕತ್ತಿಗೆ ಶಾಲಾ ಹಾಕೊಂಡು ಕೇಸರಿ ಶಾಲಾ ಹಾಕ್ಕೊಂಡು ಅದನ್ನು ಕೇಸರಿಕರಣ ಮಾಡ್ತಾ ಇದ್ದಾರೆ ಬಹಳ ಸ್ಪಷ್ಟವಾಗಿದೆ ಜನಸಾಮಾನ್ಯರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ವಿನಂತಿ ಮಾಡ್ಕತ್ತೀವಿ ದಯಮಾಡಿ ಯಾವ ಕಾರಣಕ್ಕೂ ಇನ್ನೂ ಮೂರ್ನಾಲ್ಕು ತಿಂಗಳು ಲಾಸ್ಟ್ ಟೈಮ್ ಅಸೆಂಬ್ಲಿ ಚುನಾವಣೆಯಲ್ಲಿ ಏನೆಲ್ಲ ಪ್ರಯತ್ನ ಮಾಡಿದ್ರು ಅದು ಡಬ್ಬಲ್ಲ ಪ್ರಯತ್ನ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ನೀವು ಉದ್ರೇಗ ಆಗಲಿಲ್ಲ ಮೈನಾರಿಟೀಸ್ಗೆ ನಾವು ಈ ರಾಜ್ಯದ ಜನತೆ ಅಭಾರಿಯಾಗಿದ್ದೀವಿ ಆಮೇಲೆ ನಿಮಗೆ ಥ್ಯಾಂಕ್ಸ್ ಹೇಳ್ತೀವಿ ನಾವು ಎಲ್ಲೂ ಇವರ ಪ್ರಚೋದನಕ್ಕೆ ನೀವು ಉದ್ರೇಗ ಆಗಿ ಇನ್ನೇನೋ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ ಅದೇ ರೀತಿ ಅವರು ದಯಮಾಡಿ ವರ್ತಿಸಿ ಚುನಾವಣೆಗಾಗಿ ನೀವು ಯಾವ ಲೆವೆಲ್ಗೆ ಬೇಕಾದ್ರೂ ಮುಂದಿನ ದಿನಗಳಲ್ಲಿ ಹೋಗ್ತಾರೆ ಇವರು ಒಂದು ಇಬ್ಬರು ಹಿಂದೂಗಳನ್ನ ಇವರೇ ಬಿಟ್ಟು ಮುಸ್ಲಿಮ್ಸ್ ಒಡೆದು ಅಂತ ಬಿಂಬಿಸುವಂಥ ಕೆಲಸವನ್ನು ಮಾಡುವಂಥದ್ದು ಕೂಡ ಇವರ ಅಜೆಂಡಾದಲ್ಲಿ ಇದೆ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇದನ್ನ ಒತ್ತಿಸಿ ಪಾರ್ಲಿಮೆಂಟ್ ಚುನಾವಣೆಗೆ ಇವರ ಬೆಳೆಕಾಳು ಬೇಯಿಸ್ಕೊಬೇಕು ಒಂದಷ್ಟು ಸೀಟ್ಗಳನ್ನ ಗೆಲ್ಲಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಯಾರ ಪಾಪ ಬಡಬ್ರನ್ನ ಶೂದ್ರ ಮಕ್ಕಳನ್ನ ಒಳಗಡೆ ತಳ್ಳಿ ಅವರನ್ನ ಗುಂಡಾತಿಸಿ ಅದರ ಮೇಲೆ ರಾಜಕೀಯ ಮಾಡುವಂಥ ಒಂದು ವ್ಯವಸ್ಥೆ ಬಿಜೆಪಿಯವ್ರಿಗಿದೆ ಆಮೇಲೆ ಕೆಲವರು ಬಿಜೆಪಿ ಎಸ್ ಆರ್ಎಸ್ಎಸ್ ಬಜರಂಗ ದಳ ಶ್ರೀರಾಮ್ ಸೇನೆ ಇಂಥವ್ರ ಇಂಥವ್ರನ್ನ ಮುಂದೆ ಬಿಟ್ಟು ಕೋಮುಗಲಭೆಯನ್ನು ಸೃಷ್ಟಿ ಮಾಡುವಂಥದಕ್ಕೆ ಈಗಾಗಲೇ ಪ್ರಯತ್ನ ಶುರು ಮಾಡಿದ್ದಾರೆ ಮೊನ್ನೆ ಇಪ್ಪತ್ತ ಮೂರನೇ ತಾರೀಕು ಹನುಮ ಜಯಂತಿ ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲಿ ಏನು ಮಾಡಿದ್ರು ಹನುಮ ಜಯಂತಿ ಕಾರ್ಯಕ್ರಮ ಎಲ್ಲ ಕಡೆ ನಡೆಯುತ್ತೆ ಹನುಮಂತನ ಪೂಜೆ ಮಾಡುವಂಥದ್ದು ಬಿಜೆಪಿಯವರು ಅಲ್ಲ ಇತರೆ ಸಮುದಾಯದವರು ಬಿಜೆಪಿಯವರಿಗೂ ಹನುಮನಿಗೂ ಬಹಳ ದೂರ ದೂರ ಆದರೆ ಆ ಬ್ಯಾಕ್ವರ್ಡ್ ಕಮ್ಯುನಿಟಿನ ಓಲೈಸಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಹನುಮ ಜಯಂತಿಯನ್ನು ಇತ್ತೀಚಿನಗಳಲ್ಲಿ ಕತ್ತಿಗೆ ಶಾಲಾ ಹಾಕ್ಕೊಂಡು ಕೇಸರಿ ಶಾಲಾ ಹಾಕ್ಕೊಂಡು ಅದನ್ನ ಕೇಸರಿಕರಣ ಮಾಡ್ತಾ ಇದ್ದಾರೆ ನಾವು ಕಾಣಬಹುದು ಶ್ರೀರಂಗಪಟ್ಟಣದಲ್ಲಿ ಒಂದು ದೊಡ್ಡ ಮೆರವಣಿಗೆ ಮಾಡಿದ್ರು ಯಾರು ಮಾಡಬೇಕು ಆಯಾ ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ ಆಯಾ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ ಆಯಾ ಜನಗಳು ಲೋಕಲ್ ಪೀಪಲ್ ಸೇರಿಸಿ ಸೇರಿಕೊಂಡು ಮಾಡುವಂತಹ ಒಂದು ವ್ಯವಸ್ಥೆ ಶ್ರೀರಂಗಪಟ್ಟಣಕ್ಕೆ ಬಂದವರು ಯಾರು ಸುಮಾರು ಸಾವಿರ ಜನ ಇದ್ರು ಸಾವಿರ ಜನ ಇದ್ರು ಅವ್ರು ಯಾರೂ ಒಬ್ರು ಲೋಕಲ್ನವರಲ್ಲ ಎಲ್ಲರನ್ನು ಕರಾವಳಿ ಪ್ರದೇಶದಿಂದ ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಬಜರಂಗಾಳ ಕಾರ್ಯಕರ್ತರ ಶ್ರೀರಾಮ ಸೇನೆಯವ್ರನ್ನ ನಿಮ್ಮ ಅಂಗಸಂಸ್ಥೆಯವರನ್ನ ಕರ್ಕಂಬಂತು ನೀವು ಅನುಮತಿಯಂತಿ ಮಾಡಬೇಕು ಅಂದ್ರೆ ಏನು ಮಾಡಬೇಕು ಹನುಮಂತನ ನೀವು ತಗೊಂಡು ಮೆರವಣಿಗೆ ಮೂಲಕ ತಗೊಂಡ ಕೆಲಸ ಒಂದು ವ್ಯವಸ್ಥೆ ಅದು ಹನುಮಂತನ ಎಲ್ಲಿ ನೀವು ಮೆರವಣಿಗೆ ಹೋದ್ರಿ ನಿಮ್ಮ ಉದ್ದೇಶ ಏನಾಗಿತ್ತು ಪೊಲೀಸ್ ಪರ್ಮಿಷನ್ ಕೊಟ್ಟಿದ್ದು ಎಲ್ಲಿಂದ ಎಲ್ಲಿಗೆ ಯಾವ ಎಂಡಿಂದ ಯಾವ ಎಂಡ್ಗೆ ನೀವು ಮಾಡಿದ್ದೇನೋ ಜಮಿಯಾ ಮಸೀದಿ ಇನ್ನುವಂಥದ್ದೇನು ಮಸೀದಿ ಇದೆ ಅಲ್ಲಿ ಯಾವುದೂ ಊರಿಲ್ಲ ಮನೆಗಳಿಲ್ಲ ಅಲ್ಲಿ ಆ ಮಸೀದಿ ಸುತ್ತನೂ ಸುತ್ತಾ ಇದ್ದೀರಿ ಮೆರವಣಿಗೆ ಮಾಡ್ತಾ ಇದೀರಿ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಮಸೀದಿ ಒಳಗಡೆ ಮಸೀದಿ ಒಳಗಡೆ ನುಗ್ಗಿ ಏನು ಮಾಡಬೇಕು ಅಂತ ಇದ್ದೀರಿ ಕಲ್ಲೊಡಿಬೇಕು ಅಂತ ಇದ್ರಿ ಸಾವಿರದ ಏಳ್ನೂರು ಜನ ಪೊಲೀಸು ನಿಮ್ಮನ್ನು ತಡೆಯುವಂಥದಕ್ಕೆ ಇದು ಹಿಂದೆ ಇದ್ದೇ ಇದ್ದಂಥ ಹುನ್ನಾರ ಆದರೂ ಏನು ಬಹಳ ಸ್ಪಷ್ಟವಾಗಿದೆ ಜನಸಾಮಾನ್ಯರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ವಿನಂತಿ ದಯ ದಯಮಾಡಿ ಯಾವ ಕಾರಣಕ್ಕೂ ಇನ್ನೂ ಮೂರ್ನಾಲ್ಕು ತಿಂಗಳು ಲಾಸ್ಟ್ ಟೈಮ್ ಅಸೆಂಬ್ಲಿ ಚುನಾವಣೆಯಲ್ಲಿ ಏನೆಲ್ಲ ಪ್ರಯತ್ನ ಮಾಡಿದ್ರು ಅದು ಡಬ್ಬಲ್ಲ ಪ್ರಯತ್ನ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ನೀವು ಉದ್ರೇಗ ಆಗಲಿಲ್ಲ ಮೈನಾರಿಟೀಸ್ಗೆ ನಾವು ಈ ರಾಜ್ಯದ ಜನತೆ ಅಭಾರಿಯಾಗಿದ್ದೀವಿ ಆಮೇಲೆ ನಿಮಗೆ ಥ್ಯಾಂಕ್ಸ್ ಹೇಳ್ತೀವಿ ನಾವು ಎಲ್ಲೂ ಇವರ ಪ್ರಚೋದನಕ್ಕೆ ನೀವು ಉದ್ದೇಗ ಆಗಿ ಇನ್ನೇನೂ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ ಅದೇ ರೀತಿ ಅವರು ದಯಮಾಡಿ ವರ್ತಿಸಿ ಚುನಾವಣೆಗಾಗಿ ನೀವು ಯಾವ ಲೆವೆಲ್ಗೆ ಬೇಕಾದ್ರೂ ಮುಂದಿನ ದಿನಗಳಲ್ಲಿ ಹೋಗ್ತಾರೆ ಇವರು ಒಂದು ಇಬ್ಬರು ಹಿಂದೂಗಳನ್ನು ಇವರೇ ಹೊಡೆದ್ಬಿಟ್ಟು ಮುಸ್ಲಿಮ್ಸ್ ಒಡೆದ್ರು ಅಂತ ಬಿಂಬಿಸುವಂತ ಕೆಲಸವನ್ನು ಮಾಡುವಂಥದ್ದು ಕೂಡ ಇವರ ಅಜೆಂಡಾದಲ್ಲಿ ಇದೆ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇದನ್ನ ಒತ್ತಿಸಿ ಪಾರ್ಲಿಮೆಂಟ್ ಚುನಾವಣೆಗೆ ಇವರ ಬೆಳೆಕಾಳು ಬೇಯಿಸ್ಕೊಬೇಕು ಒಂದಷ್ಟು ಸೀಟ್ಗಳನ್ನ ಗೆಲ್ಲಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇವರ ಯೋಗ್ಯತೆಗೆ ಇಲ್ಲಿವರೆಗೂ ಒಂಬತ್ತುವರೆ ವರ್ಷದಿಂದ ಕೇಂದ್ರದಿಂದ ಏನೆಲ್ಲ ತಗೊಂಬಂದ್ರು ಯಾವ ಯೋಜನೆಗಳಿಗೆ ಕೊಟ್ಟರು ದೇಶದಲ್ಲಿ ಎಷ್ಟು ಡ್ಯಾಮ್ಗಳನ್ನ ಕಟ್ಟಿದ್ರು ಎಷ್ಟು ಕಾರ್ಖಾನೆಗಳನ್ನ ಇವರು ಸೃಷ್ಟಿ ಮಾಡಿದ್ರು ಎಷ್ಟು ಜನಕ್ಕೆ ಇವರು ಉದ್ಯೋಗ ಕೊಟ್ಟರು ಅನ್ನುವಂಥದ್ದು ಹೇಳ್ಕೊಂಡು ಹೋಗ್ಲಿ ಸಬ್ ಕಾ ಸಾತ್ ಸಬ್ ಕಾ ವಿಕಾಸ್ ಅಂತ ಸ್ಲೋಗಾನ್ಗಳು ಹೇಳ್ಕೊಂಡು ಸತ್ಕಂಡ್ ಕುತ್ಕೊಂಡವ್ರೆ ಅದೇನು ಅಂತ ಹೇಳ್ರಿ ಸಬ್ ಕಾ ಅಂದ್ರೆ ಏನು ಸಬ್ ಕಾ ವಿಕಾಸ್ ಅಂದ್ರೆ ಏನು ಯಾರಿಗೂ ವಿಕಾಸ ಆಗ್ತಾ ಇದೆ ಯಾರನ್ನ ಮನೆ ಹಾಳು ಮಾಡ್ತಾ ಇದ್ದೀರಿ ಯಾರನ್ನ ಕೊಲ್ತಾ ಇದ್ದೀರಿ ಅನ್ನುವಂತೂ ದಯಮಾಡಿ ಹೇಳಿ ಹೇಳ್ಬಿಟ್ಟು ಅದರ ಬೇಸಸ್ ಮೇಲೆ ಚುನಾವಣೆ ಮಾಡಿ ಜನಗಳು ನೀವು ಓಟ್ ಹಾಕಿದ್ರು ಓಟ್ ಹಾಕಿ ಸಮಸ್ಯೆ ಏನು ಇಂಥ ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ಮುನ್ನೆಲೆಗೆತ್ಕೊಂಡು ನೀವು ರಾಜಕಾರಣ ಮಾಡಿಕೊಟ್ಟಿದ್ದೀರಲ್ಲ ನಾಚಿಕೆ ಆಗಲ್ವೇ ಇನ್ನೂ ಜನಗಳು ಪೂಲ್ಸೆ ಕರ್ನಾಟಕದಲ್ಲಂತೂ ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ನಿಮ್ಮ ಈ ಟ್ರಾಪ್ಗೆ ಬೀಳುವಂಥದಕ್ಕೆ ಅವಕಾಶ ಇಲ್ಲ ಜನಗಳು ಬಹಳ ತಿಳ್ಕೊಂಡಿದ್ದಾರೆ ನಿಮ್ಮ ಯೋಗ್ಯತೆ ಏನು ಅಂತದ್ದು ಗೊತ್ತಾಗಿದೆ ಸೊ ಮುಂದಿನ ದಿನಗಳಲ್ಲಿ ಇದೆಲ್ಲ ನಡೀತದೆ ನಾಳೆ ಇದು ಬಾಬಾ ಬುಡಂಗಿರಿ ಇದು ಕಾರ್ಯಕ್ರಮ ಇದೆ ಚಿಕ್ಕಮಗಳೂರು ಚಿಕ್ಕಮಗಳೂರಲ್ಲಿ ಎಲ್ಲ ಹೋಗಿ ಕುಂತವರಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಿದ್ರು ಕೂಡ ಒಳಗಡೆ ಒಂದು ಪ್ರಯತ್ನ ಮಾಡುವಂಥದಕ್ಕೆಲ್ಲ ತಯಾರಿ ಮಾಡ್ಕೊಂಡವ್ರೆ ಸೊ ದಯಮಾಡಿ ಉದ್ರೇಗ ಆಗಬೇಡಿ ಅಲ್ಲೇನು ಮಸೀದಿ ಇದೆ ಮಸೀದಿ ಒಳಗಡೆ ಸುತ್ತಲೂ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಿರುವಂಥದ್ದು ಆಮೇಲೆ ಶ್ರೀರಾಮ್ ಸೇನೆ ಮುಖ್ಯಸ್ಥರಿಗೆ ಅವರು ಅಲ್ಲಿನ ಡಿ ಸಿ ಅವರು ನಿರ್ಬಂಧ ಏರುವಂಥದ್ದು ಅದೆಲ್ಲ ತಟ್ಟಿ ಒಳಗಡೆ ನುಗ್ಗಿ ಹೋಗುವಂಥದ್ದು ವ್ಯವಸ್ಥೆ ಮಾಡ್ಕತ್ತಾರೆ ಯಾರೋ ಪಾಪ ಬಡಬ್ರನ್ನ ಶೂದ್ರ ಮಕ್ಕಳನ್ನ ಒಳಗಡೆ ತಳ್ಳಿ ಅವರನ್ನ ಗುಂಡಾರ್ಸಿ ಅದರ ಮೇಲೆ ರಾಜಕೀಯ ಮಾಡುವಂಥ ಒಂದು ವ್ಯವಸ್ಥೆ ಬಿಜೆಪಿಯವ್ರಿಗೆ ಇದೆ